Book Brahma ದ ಸಾಹಿತ್ಯ ನೋಟಕ್ಕೆ ಸ್ವಾಗತ. ನಾನು ರಂಜಿತಾ ಸಿದ್ದಕಟ್ಟೆ. ಗಜಾನನ ಶರ್ಮರ ಜೀವಮಾನದ ಸಾಹಿತ್ಯ ಸಾಧನೆಗೆ ವರ್ಧಮಾನ ಸಾಹಿತ್ಯ ಪ್ರಶಸ್ತಿಯ ಗರಿ. ಎಚ್.ಎಸ್. ಸತ್ಯನಾರಾಯಣಗೆ ವರ್ಧಮಾನ ಉದಯೋನ್ಮುಖ ಸಾಹಿತ್ಯ ಪ್ರಶಸ್ತಿ. ಪ್ರಶಸ್ತಿ ಪೀಠದ ಪ್ರಧಾನ ನಿರ್ದೇಶಕ ನಾ. ಮೊಗಸಾಲೆ ಘೋಷಣೆ. ಬಿಡುಗಡೆಗೂ ಮುನ್ನವೇ ಬಹುಬೇಡಿಕೆ ಪಡೆದ ಆರ್ಎಸ್ಎಸ್ ಆಳ ಮತ್ತು ಅಗಲ ಕೃತಿ ವಿಕೇಂದ್ರಿತ ಪ್ರಕಾಶನ ಮಾದರಿ ಅನುಸರಿಸಿದ ಹಿರಿಯ ಸಾಹಿತಿ ದೇವನೂರ ಮಹಾದೇವ. ಪೋಷಕರು ಮಕ್ಕಳಲ್ಲಿ ಓದುವಿಕೆಯ ರುಚಿ ಹತ್ತಿಸಬೇಕು. ಮುಂದಿನ ಪೀಳಿಗೆಯು ಸಾಹಿತ್ಯ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆ ನೀಡಲು ನೆರವಾಗಬೇಕು. ಓದುವ ಮಹತ್ವವನ್ನು ತಿಳಿ ಹೇಳಿದ ಚಿತ್ರ ಸಾಹಿತಿ ಕವಿರಾಜ್. ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ಗಜಾನನ ಶರ್ಮರವರ ಜೀವಮಾನದ ಸಾಹಿತ್ಯ ಸಾಧನೆಯನ್ನು ಪರಿಗಣಿಸಿ ಮೂಡಬಿದ್ರೆಯ ವರ್ಧಮಾನ ಪ್ರಶಸ್ತಿ ಪೀಠವು ನೀಡುವ 2021ರ ಸಾಲಿನ ಪ್ರತಿಷ್ಠಿತ ವರ್ಧಮಾನ ಸಾಹಿತ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಡಾಕ್ಟರ್ ಎಚ್.ಎಸ್. ಸತ್ಯನಾರಾಯಣ ಅವರನ್ನು ವರ್ಧಮಾನ ಉದಯೋನ್ಮುಖ ಸಾಹಿತ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ಪ್ರಶಸ್ತಿ ಪೀಠದ ಪ್ರಧಾನ ನಿರ್ದೇಶಕ ಡಾಕ್ಟರ್ ನಾ. ಮೊಗಸಾಲೆ ಘೋಷಿಸಿದ್ದಾರೆ. ಮೂಡಬಿದ್ರೆಯಲ್ಲಿ ಪ್ರಶಸ್ತಿ ಪೀಠದ ಅಧ್ಯಕ್ಷ ಎಸ್.ಜೆ. ಸಂಪತ್ ಸಾಮ್ರಾಜ್ಯ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ವಿಮರ್ಶಕ ಬಿ. ಜನಾರ್ದನ ಭಟ್ಟ, ಉಜಿರೆ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕ ಪ್ರೊಫೆಸರ್ ಸಂಪತ್ ಕುಮಾರ್, ವಿಮರ್ಶಕ ಬೆಳಗೋಡು ರಮೇಶ್ ಭಟ್ಟ ಅವರನ್ನೊಳಗೊಂಡ ಆಯ್ಕೆ ಸಮಿತಿ ನೀಡಿದ ಶಿಫಾರಸಿನ ಮೇರೆಗೆ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ಅವರು ಪ್ರಕಟಿಸಿದರು. ನನ್ನವ್ವನ ಬಯೋಗ್ರಫಿ ಪುಸ್ತಕವು ಜಗತ್ತಿನ ಎಲ್ಲ ತಾಯಂದಿರ ಸಂಕಷ್ಟಗಳನ್ನು ಹೇಳುವ ಪುಸ್ತಕ. ಒಂದು ಕುಟುಂಬಕ್ಕೆ ತಾಯಂದಿರ ಪಾತ್ರ ಬಹುದೊಡ್ಡದು. ಪುಸ್ತಕವು ಅಮ್ಮನ ಕುರಿತಾದ ಹಲವು ವ್ಯಕ್ತಿತ್ವಗಳನ್ನು ಕಟ್ಟಿಕೊಡುತ್ತದೆ ಎಂದು ಹಿರಿಯ ಲೇಖಕಿ ವಿಜಯಲಕ್ಷ್ಮಿ ಅವರು ಅಭಿಪ್ರಾಯಪಟ್ಟರು. ಬೆಂಗಳೂರಿನ ಬಹುರೂಪಿ ಪ್ರಕಾಶನದ ಆಶ್ರಯದಲ್ಲಿ ಅವಧಿ Facebook ಪೇಜ್ನ ನೇರ ಪ್ರಸಾರದಲ್ಲಿ ನಡೆದ ಜಯರಾಮಾಚಾರಿ ಅವರು ಬರೆದ ನನ್ನವ್ವನ ಬಯೋಗ್ರಫಿ ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಪುಸ್ತಕವನ್ನು ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಮಧುಬಾಲ ಶ್ರೇಷ್ಠ ನಟಿಯಾಗಿ ಆ ಕಾಲದ ಸಂವೇದನೆಯನ್ನು ಪ್ರತಿನಿಧಿಸುವ ತಾರೆಯಾಗಿದ್ದಳು ಎಂದು ಹಿರಿಯ ಕವಿ ನಾಟಕಕಾರ ಎಚ್.ಎಸ್. ಶಿವಪ್ರಕಾಶ ಅವರು ಅಭಿಪ್ರಾಯಪಟ್ಟರು. ಧಾರವಾಡದ ಸಂಗಾತ ಪುಸ್ತಕ ಪ್ರಕಟಣೆಯ ಆಶ್ರಯದಲ್ಲಿ ಭಾನುವಾರ ನಡೆದ ರಮೇಶ ಆರುಳಿ ಅವರ ಮಧುಬಾಲ ಕೃತಿಯ ಬಿಡುಗಡೆ ಸಮಾರಂಭದಲ್ಲಿ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿದರು. ಕರ್ನಾಟಕ ಕನ್ನಡ ಬರಹಗಾರರ ಮತ್ತು ಪ್ರಕಾಶಕರ ಸಂಘದ ಆಶ್ರಯದಲ್ಲಿ 2021ನೇ ಸಾಲಿನ ಸಾಹಿತ್ಯ ರತ್ನ ಪ್ರಶಸ್ತಿಗೆ ಸಾಹಿತಿ ಡಾಕ್ಟರ್ ಗಜಾನನ ಶರ್ಮಾ ಅವರ ಚನ್ನಭೈರಾದೇವಿ ಕೃತಿ ಆಯ್ಕೆಯಾಗಿದೆ.
ಯುವ ಸಾಹಿತ್ಯ ರತ್ನ ಪ್ರಶಸ್ತಿಗೆ ಪತ್ರಕರ್ತ ಲೇಖಕ ಡಾಕ್ಟರ್ ಶರಣು ಹುಲ್ಲೂರು ಅವರ ಅನಂತವಾಗಿರು ಕೃತಿ, ಪುಸ್ತಕ ರತ್ನ ಪ್ರಶಸ್ತಿಗೆ ಸಾವಣ್ಣ ಪ್ರಕಾಶನದ ಜಮೀಲ್ ಸಾವಣ್ಣ ಆಯ್ಕೆಯಾಗಿದ್ದಾರೆ. 2021ನೇ ಸಾಲಿನ ಮುದ್ರಣ ರತ್ನ ಪ್ರಶಸ್ತಿಗೆ ಇಳಾ ವಿಜಯಮ್ಮ ಆಯ್ಕೆಯಾಗಿದ್ದಾರೆ. ಪ್ರತಿ ಪ್ರಶಸ್ತಿಯು 10,000 ನಗದು, ಸ್ಮರಣಿಕೆ ಹಾಗೂ ಪ್ರಶಸ್ತಿ ಪತ್ರವನ್ನು ಒಳಗೊಂಡಿದೆ. ಉಡುಪಿಯ ಆರ್ಯ ಪ್ರಕಾಶನದ ಆಶ್ರಯದಲ್ಲಿ ದಿವ್ಯ ಶ್ರೀಧರ್ ರಾವ್ ಅವರ ಮಿಂಚದ ಮಿಂಚು ಮತ್ತು ನಿತ್ಯ ಜೀವನದ ಸತ್ಯಕಥೆಗಳು ಪುಸ್ತಕಗಳ ಲೋಕಾರ್ಪಣೆ ಸಮಾರಂಭವು ಜುಲೈ 3 ಭಾನುವಾರದಂದು ಬೆಂಗಳೂರಿನ ಚಾಮರಾಜಪೇಟೆಯ ಕುವೆಂಪು ಸಭಾಂಗಣದ ಆವರಣದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಪುಸ್ತಕದ ಕುರಿತಾಗಿ ಮಾತನಾಡಿದ ಅರೆಹೊಳೆ ಪ್ರತಿಷ್ಠಾನದ ಅಧ್ಯಕ್ಷ ಅರೆಹೊಳೆ ಸದಾಶಿವರಾವ್, ಇವತ್ತಿನ ಸಾಹಿತ್ಯವು ಸಾಮಾಜಿಕ ಜಾಲತಾಣದಲ್ಲಿ ಕಳೆದು ಹೋಗುತ್ತಿದೆ. ಒಂದಷ್ಟು ಜನ ಅವರವರೇ ಓದಿ ಅವರವರೇ ವಿಮರ್ಶೆ ಮಾಡ್ತಾರೆ. ಸಾಹಿತಿ ಅಂತ ಕರೆಸಿಕೊಳ್ಳಬೇಕಾದರೆ ಅಷ್ಟೇ ಅಧ್ಯಯನ, ಅಷ್ಟೇ ಬರವಣಿಗೆ ಹಾಗೂ ಅಷ್ಟೇ ಓದು ಕೂಡ ಬೇಕು. ಆದರೆ ಪ್ರಸ್ತುತ ಕೆಲವೊಂದು ಜಾಲತಾಣಗಳು ಸಾಹಿತಿಗಳನ್ನು ಸೃಷ್ಟಿಸುವ ಅವಾಂತರ ನೋಡಿದ್ರೆ ದಿಗ್ಭ್ರಮೆ ಮೂಡುತ್ತದೆ. ಇದಕ್ಕೆ ಹೊರತಾದ ಒಬ್ಬ ಉತ್ತಮ ಸಾಹಿತಿ ದಿವ್ಯಾ ಶ್ರೀಧರ್ ಅವರು ಎಂದು ಅಭಿಪ್ರಾಯಪಟ್ಟರು. ಹಿರಿಯ ಸಾಹಿತಿ ಚಿಂತಕ ದೇವನೂರ ಮಹದೇವ ಅವರ ಹೊಸ ಕೃತಿ RSS ಆಳ ಮತ್ತು ಅಗಲ ಬಿಡುಗಡೆಗೂ ಮುನ್ನವೇ ಬಹುಬೇಡಿಕೆಯನ್ನು ಪಡೆದಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಮಾರಾಟವನ್ನು ಕಂಡಿದೆ. RSS ಆಳ ಮತ್ತು ಅಗಲ ಕೃತಿಯು 6 ಪ್ರಕಾಶಕರನ್ನು ಹೊಂದಿದ್ದು, ಮೊದಲ ಬಾರಿಗೆ ವಿಕೇಂದ್ರಿತ ಪ್ರಕಾಶನ ಮಾದರಿಯನ್ನು ದೇವನೂರು ಅವರು ಅನುಸರಿಸಿದ್ದಾರೆ. ಮೊದಲ ಆವೃತ್ತಿಗಾಗಿ 6 ಪ್ರಕಾಶಕರು ಈ ಕೃತಿಯ 9,000 ಪ್ರತಿಗಳನ್ನು ಪ್ರಕಟಿಸಿದ್ದಾರೆ. ಪುಸ್ತಕವೆಂದರೆ ಅದೊಂದು ಸೊಬಗು. ಒಂದು ಕೃತಿಯ ಮುಖಪುಟ ಎಷ್ಟು ಆಕರ್ಷವಾಗಿದೆಯೋ ಅಷ್ಟೇ ಆಕರ್ಷಣೆ ಅದರ ಒಳಗೂ ಇರಬೇಕು. ಹಾಗಿದ್ದರೆ ಮಾತ್ರ ಆ ಕೃತಿಯು ಜನಮಾನಸದಲ್ಲಿ ಉಳಿಯುತ್ತದೆ. ಇದು ಹಂಪನ ಅವರಂತ ಉತ್ತಮ ಸಾಹಿತಿಗಳಿಂದ ಮಾತ್ರ ಸಾಧ್ಯ ಎಂದು ಖ್ಯಾತ ವಿಮರ್ಶಕ ಡಾಕ್ಟರ್ CN Ramachandran ತಿಳಿಸಿದರು. ಅವರು ಬೆಂಗಳೂರಿನ ಸ್ವಪ್ನ ಬುಕ್ ಹೌಸ್ ಆಶ್ರಯದಲ್ಲಿ ಹಂಪನ ವಿರಚಿತ ಇಂಗ್ಲಿಷ್ ಪುಸ್ತಕ Spectrum of Classical Literature in Karnataka 5 ಸಂಪುಟಗಳಲ್ಲಿ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು.
ಸಾಹಿತ್ಯವನ್ನು ಕುರಿತು ಇಂಗ್ಲೀಷ್ನಲ್ಲಿ ಬಂದಿರುವ ಕೃತಿಗಳೇ ಇಲ್ಲ ಅಂತಲ್ಲ, ಅಥವಾ ಕನ್ನಡ ಕಾವ್ಯದಿಂದ ಇಂಗ್ಲೀಷಿಗೆ ಅನುವಾದವೇ ಆಗಿಲ್ಲ, ಇದೇ ಮೊಟ್ಟ ಮೊದಲು ಅಂತೇನೂ ನಾನು ಹೇಳ್ತಾ ಇಲ್ಲ.
ಡಾಕ್ಟರ್ ಎಚ್ ಗಿರಿಜಮ್ಮ ಸ್ನೇಹ ಬಳಗದಿಂದ ಕನ್ನಡದ ಪ್ರಸಿದ್ಧ ವೈದ್ಯೆ ಹಾಗೂ ಲೇಖಕಿ ಡಾಕ್ಟರ್ ಎಚ್ ಗಿರಿಜಮ್ಮನವರ ಹೆಸರಿನಲ್ಲಿ ಈ ವರ್ಷದಿಂದ ಆರಂಭಿಸಲಾಗಿರುವ ಪ್ರಶಸ್ತಿಗೆ ಲೇಖಕಿಯರಾದ ಡಾಕ್ಟರ್ ಶಾಂತಲಾ ಹಾಗೂ ಡಾಕ್ಟರ್ HS Anupama ಅವರ ಕೃತಿಗಳು ಆಯ್ಕೆಯಾಗಿವೆ. 2021ನೇ ಸಾಲಿನ ಈ ಪ್ರಶಸ್ತಿಗೆ ವೈದ್ಯ ಲೇಖಕಿಯರಿಂದ ಕೃತಿಗಳನ್ನು ಆಹ್ವಾನಿಸಲಾಗಿತ್ತು. ಡಾಕ್ಟರ್ ಶಾಂತಲಾ ಅವರ ವೈಜ್ಞಾನಿಕ ಕಾದಂಬರಿ 3019 AD ಮತ್ತು ಡಾಕ್ಟರ್ HS Anupama ಅವರ ಕೋವಿಡ್ ಡಾಕ್ಟರ್ ಡೈರಿ ಕೃತಿ ಆಯ್ಕೆಯಾಗಿದೆ.
ಬೆಂಗಳೂರಿನ ನವಕರ್ನಾಟಕ ಪ್ರಕಾಶನದ ವತಿಯಿಂದ ಬೆಂಗಳೂರಿನ ನರಸಿಂಹರಾಜ ಕಾಲೋನಿಯ ಬಿಎಂಶ್ರೀ ಸಭಾಂಗಣದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಎನ್ ಗಾಯತ್ರಿ ಅವರ ಅನುವಾದಿತ ನಾ ಅಲೆಯ ಉಬ್ಬರವಾದೆ ಕೃತಿಯನ್ನು ಲೇಖಕ ಪ್ರೊಫೆಸರ್ ರಾಜೇಂದ್ರ ಚೆನ್ನಿ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಾ ಅಲೆಯ ಉಬ್ಬರವಾದೆ ಕಾದಂಬರಿಯು ಎರಡು ರೂಪಗಳನ್ನು ಹೊಂದಿದೆ. ವಚನ ಚಳವಳಿ ಹಾಗೂ ಸಮಕಾಲೀನ ಸಮಾಜದ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪಿಸಲಾಗಿದ್ದು, ಇಡೀ ಪುಸ್ತಕದ ಧ್ವನಿಯು ಗಾಢವಾದ ವಿಷಾದವನ್ನು ಹೊಂದಿದೆ. ಇಲ್ಲಿ ಆಶಾವಾದವು ನಮಗೆ ಕೊನೆಯಲ್ಲಿ ಸಿಗುತ್ತದೆ ಎಂದರು. ನೆಲದನಿ ಕೃತಿಯ ಮೂಲಕ ಸುಂದರ ಬಾರಡ್ಕ ಅವರು ಸಂಸ್ಕೃತಿಯನ್ನು ನೆಲಮೂಲದಿಂದ ಶೋಧಿಸಿದ್ದಾರೆ. ಅದರಿಂದಲೇ ಅವರಿಗೆ ಪರ್ಯಾಯ ಚರಿತೆಯನ್ನು ಹೊಸ ರೀತಿಯಲ್ಲಿ ಬರೆಯಲು ಸಾಧ್ಯವಾಗಿದೆ ಎಂದು ಸಾಹಿತಿ, ಚಿಂತಕ, ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆ ಹೇಳಿದರು. ಅಂಬೇಡ್ಕರ್ ವಿಚಾರ ವೇದಿಕೆಯ ಆಶ್ರಯದಲ್ಲಿ ಬದಿಯಡ್ಕದ ಸಂಸ್ಕೃತಿ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುಂದರ ಬಾರಡ್ಕ ಅವರ ನೆಲದನಿ ಲೇಖನ ಸಂಕಲನವನ್ನು ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಪ್ರಸ್ತುತ ಕಾಲಘಟ್ಟದಲ್ಲಿ ಪುಸ್ತಕಗಳು ಒಂದು ಹಂತದ ಜಯವನ್ನು ಕಂಡಿದೆ. ಓದುವ ಜಾದು ಮತ್ತೆ ತನ್ನ ಸ್ಥಾನವನ್ನು ಹಾಗೂ ತನ್ನ ತನವನ್ನು ಕಾಯ್ದುಕೊಂಡಿದೆ ಎಂದು ಚಿತ್ರ ಸಾಹಿತಿ ಹಾಗೂ ನಿರ್ದೇಶಕ ಕವಿರಾಜ್ ತಿಳಿಸಿದರು. ಹರಿವು ಬುಕ್ಸ್ ಅವರ ಆಶ್ರಯದಲ್ಲಿ ಬೆಂಗಳೂರಿನ ಬಸವನಗುಡಿಯ ಬಿಪಿ ವಾಡಿಯ ಸಭಾಂಗಣದ ಆವರಣದಲ್ಲಿ ನಡೆದ ಹರಿವು ಬುಕ್ಸ್ ಪ್ರಕಾಶನದ ಚೊಚ್ಚಲ ಕೃತಿಗಳಾದ ಲೇಖಕ ವಾಸುದೇವ ಮೂರ್ತಿ ಅವರ ಪಾತಾಳ ಗರಡಿ, ಲೇಖಕಿ ಅನುಪಮಾ ಕೆ ಬೆಣಚಿನ ಮರಡಿ ಅವರ ರಿಕ್ಕು ರಿಕ್ಷಣ್ಣ ಮತ್ತು ಎಂಆರ್ ಕಮಲಾ ಅವರ ಹೊನ್ನಾವರಿಕೆ ಕೃತಿಯ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಓದೋದು, ಪುಸ್ತಕದಲ್ಲಿ ಸಿಗುವ ಸವಿ ಅದು ಬೇರೆ. ಈಗ ಏನು ವ್ಯತ್ಯಾಸ, ನಮ್ಮ ವಿಜುವಲ್ ಕಂಟೆಂಟ್ ಸುಲಭವಾಗಿ ಕೈ ಸಿಗತ್ತೆ, ನಾವು ನೋಡ್ತೀವಿ. ಬಟ್ ನಾವು will be a passive ವ್ಯೂವರಲ್ಲಿ. ನಮಗೆ ನಮ್ಮ ಸೃಜನಶೀಲತೆ ಬೆಳೆಯೋಲ್ಲ, ನಮ್ಮ ಮನರಂಜನೆ ಹಸಿವು ತಣಿಬೋದು, ಆದರೆ ನಾವು ಆಕ್ಟಿವ್ ಆಗಿರಲ್ಲ ನೋಡುವಾಗ.
ಬೆರಗು ಪ್ರಕಾಶನವು 2021ನೇ ಸಾಲಿನ ರಾಜ್ಯಮಟ್ಟದ ಬೆರಗು ಪ್ರಶಸ್ತಿಗಳನ್ನು ಪ್ರಕಟಿಸಿದೆ. ಪ್ರೊಫೆಸರ್ HD Pote ಕಥಾ ಪ್ರಶಸ್ತಿಗೆ ವಿಜಯಪುರದ ಲೇಖಕ ಶಂಕರ ಬೈಚಬಾಳ ಅವರ ಕೆಂಪು ಹುಡುಗಿ ಕಪ್ಪು ಕಾಲ್ಮರಿ ಆಯ್ಕೆಯಾಗಿದೆ. ದಿವಂಗತ ಯಮುನಾಬಾಯಿ ರಾಜಣ್ಣ ಬೋವಿ ಸ್ಮರಣಾರ್ಥ ನೀಡಲಾಗುವ ಬೆರಗು ಪ್ರಶಸ್ತಿಗೆ ಪ್ರೊಫೆಸರ್ ಬಸವರಾಜ ಡೋನೂರ ಅವರ ಉರಿವ ಕೆಂಡದ ಮೇಲೆ ಕಾದಂಬರಿ ಆಯ್ಕೆಯಾಗಿದೆ. ಪ್ರಶಸ್ತಿಯು ತಲಾ 5,000 ರು ನಗದು ಹಾಗೂ ಪ್ರಶಸ್ತಿ ಫಲಕವನ್ನು ಒಳಗೊಂಡಿದೆ. ಕಡಣಿ ಗ್ರಾಮದಲ್ಲಿ ಆಗಸ್ಟ್ 30ರಂದು ನಡೆಯುವ ಎಂಎಂ ಕಲಬುರ್ಗಿ ಅವರ ಸ್ಮೃತಿ ದಿನದಂದು ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದು ಸಂಚಾಲಕರಾದ ರಮೇಶ್ ಕತ್ತಿ ಅವರು ತಿಳಿಸಿದ್ದಾರೆ. ಇನ್ನಷ್ಟು ಸಾಹಿತ್ಯ ಸುದ್ದಿಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.